ಜೈವಿಕ ಅನಿಲ ಸ್ಥಾವರದ ಸಾಂಕೇತಿಕ ಚಿತ್ರ ಬರೀರಿ. 40 ಓಮ್ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು 8 ಓಮ್ ರೋಧವನ್ನು ಹೊಂದಿರುವ ವಾಹಕವನ್ನು ಸರಣಿಯಲ್ಲಿ 12 ಜಿನ ಬ್ಯಾಟರಿಗೆ ವಿದ್ಯುತ್ ಮಂಡಲದಲ್ಲಿ ಜೋಡಿಸಲಾಗಿದೆ. ಮಂಡಲದ ಒಟ್ಟು ರೋಧ, ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹವನ್ನು ಕಂಡುಹಿಡಿಯಿರಿ. ಇನ್ನು ಡೈರೆಕ್ಟ್ 3 ಮಾರ್ಕ್ಸ್ ಕ್ವಶನ್ಸ್ ನೋಡಿ. ಪೀನ ಮಸೂರದ ಮುಂದೆ 2F1ಗಿಂತ ದೂರದಲ್ಲಿ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರಚನೆಯ ರೇಖಾಚಿತ್ರ ಬರೀರಿ. ಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಸ್ವಭಾವ ತಿಳಿಸಿ. F1 ಮಸೂರದ ಪ್ರಧಾನ ಸಂಗಮ. ನಿಮ್ನ ದರ್ಪಣದ ಮುಂದೆ ಆಯ್ದ ದೂರದಲ್ಲಿ ವಸ್ತುವನ್ನು ಇಟ್ಟಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ ಬರೀರಿ. ಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಸ್ವಭಾವ ತಿಳಿಸಿ. ಸಿ ದರ್ಪಣದ ವಕ್ರತಾ ಕೇಂದ್ರ ಆಗಿರಲಿ. ವಿದ್ಯುತ್ ವಿಭವಾಂತರ ಅಂದರೆ ಏನು? ಈ ವಿಭವಾಂತರದ ಏಕಮಾನ ಯಾವುದು? SI ಏಕಮಾನ. ಈ ವಿಭವಾಂತರವನ್ನು ಅಳೆಯಲು ಬಳಸೋ ಸಾಧನವನ್ನು ಹೆಸರಿಸಿರಿ. 15 ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ಒಂದು ವಿಕೇಂದ್ರೀಕರಿಸುವ ಮಸೂರದಿಂದ ಒಂದು ವಸ್ತುವನ್ನು 30 ಸೆಂಟಿಮೀಟರ್ದಲ್ಲಿ ದೂರದಲ್ಲಿ ಇಟ್ಟಾಗ ಹಾಗಾದರೆ ಆ ಪ್ರತಿಬಿಂಬವು ಮಸೂರದಿಂದ ಎಷ್ಟು ದೂರದಲ್ಲಿ ಉಂಟಾಗ್ತದೆ? ಪ್ರತಿಬಿಂಬದ ವರ್ಧನೆಯನ್ನು ಕಂಡುಹಿಡಿಯಿರಿ. ಇನ್ನು ಫ್ಯಾರಡೆಯ ಕಾಂತ ಮತ್ತು ಸುರುಳಿ ಪ್ರಯೋಗವನ್ನು ವಿವರಿಸ್ರಿ. ಈ ಪ್ರಯೋಗದ ಸಹಾಯದಿಂದ ವಿದ್ಯುತ್ ಕಾಂತೀಯ ಪ್ರೇರಣೆಯನ್ನು ನಿರೂಪಿಸ್ರಿ. ಫ್ಲೆಮಿಂಗನ ಬಲಗೈ ನಿಯಮ ನಿರೂಪಿಸಿ. ವಿದ್ಯುತ್ ಜನಕದಲ್ಲಿ ಉತ್ಪತ್ತಿಯಾಗುವ ವಿದ್ಯುತ್ ಪ್ರವಾಹವನ್ನು ಹೇಗೆ ಹೆಚ್ಚಿಸಬಹುದು? ವಿದ್ಯುತ್ ಜನಕ ಮತ್ತು ವಿದ್ಯುತ್ ಮೋಟಾರ್ನ ಎರಡು ವ್ಯತ್ಯಾಸಗಳನ್ನು ಬರೀರಿ. ಪೀನ ದರ್ಪಣ ಮತ್ತು ನಿಮ್ನ ದರ್ಪಣದ ಉಪಯೋಗಗಳನ್ನು ಪಟ್ಟಿ ಮಾಡಿ. ಪೀನ ದರ್ಪಣದ ಪ್ರಧಾನ ಸಂಗಮ ಮತ್ತು ವಕ್ರತಾ ತ್ರಿಜ್ಯವನ್ನು ವ್ಯಾಖ್ಯಾನಿಸಿ ಅಂತ ಇಷ್ಟು 13 ಈ ಕ್ವಶನ್ ಪೇಪರಲ್ಲಿ ಫಿಸಿಕ್ಸ್ನಲ್ಲಿ ಕ್ವಶನ್ಸ್ ಇತ್ತು. ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ, ನೀವು ಖಂಡಿತವಾಗಿ ಪ್ರಾಕ್ಟೀಸ್ ಮಾಡಲೇಬೇಕು. ರಿಪೀಟೆಡ್ ಆಗ್ತಕ್ಕಂಥ ಕ್ವಶನ್ಸೇ ಇದು ಇದಾವ ನೋಡಿ. ವಿದ್ಯುತ್ ಮಂಡಲದಲ್ಲಿ ಅನೇಕ ಬಾರಿ ಎಸ್ ರೋಧವನ್ನು ಬದಲಾಯಿಸಲು ಬಳಸೋ ಸಾಧನ ಯಾವುದು ಅಂತ ಏನು ಮಾಡಿದ್ದಾರೆ ಕೇಳಿದ್ದಾರೆ. ನೆಕ್ಸ್ಟ್, ಈ ಕೆಳಗಿನವುಗಳಲ್ಲಿ ನಿಮ್ನ ಮಸೂರಕ್ಕೆ ಸಂಬಂಧಿಸಿದ ಸರಿ ಹೇಳಿಕೆ ಯಾವುದು? ಎ, ಬಿ, ಸಿ ಮತ್ತು ಡಿ ಎಂಬ 4 ವಸ್ತುಗಳ ರೋಧಶೀಲತೆ ಓಮ್ಗಳಲ್ಲಿ ಕ್ರಮವಾಗಿ ಇದೆ. ಇವುಗಳಲ್ಲಿ ಯಾವ ವಸ್ತುವಿನ ವಿದ್ಯುತ್ ವಾಹಕ ಅತಿ ಕಡಿಮೆ ಇದೆ ಅಂತ ಹೇಳ್ತೀರಿ? ಒಂದು ವಿದ್ಯುತ್ ಮಂಡಲದಲ್ಲಿ ಸರಣಿಯಲ್ಲಿ ಜೋಡಿಸಿದ ಎರಡು ವಿದ್ಯುತ್ ಕೋಶಗಳ ಚಿಹ್ನೆಯ ಚಿತ್ರವನ್ನು ಬರೀರಿ. ಗೋಳಿಯ ಮಸೂರದ ದೃಕ್ಕೇಂದ್ರ ಅಂದ್ರೆ ಏನು? ಸೊಲೆನೈಡ್ ಅಂದ್ರೆ ಏನು? ಈ ವಿದ್ಯುತ್ ಪ್ರವಾಹದಿಂದ ಸೊಲೆನೈಡ್ನಲ್ಲಿ ಉಂಟಾದ ಕಾಂತಕ್ಷೇತ್ರದ ಗುಣಗಳನ್ನು ಪಟ್ಟಿ ಮಾಡಿ. ನಿಸರ್ಗದಲ್ಲಿ ಕಾಮನಬಿಲ್ಲು ಹೇಗೆ ಉಂಟಾಗ್ತದೆ ವಿವರಿಸಿರಿ. ಗಾಳಿಯಲ್ಲಿ ಚಲಿಸುತ್ತಿರುವ ಬೆಳಕಿನ ಕಿರಣವು ಓರೆಯಾಗಿ ನೀರನ್ನು ಪ್ರವೇಶಿಸುತ್ತದೆ.
ಬೆಳಕಿನ ಕಿರಣ ಲಂಬದ ಕಡೆಗೆ ಬಾಗುವುದೋ ಅಥವಾ ಲಂಬದಿಂದ ದೂರ ಬಾಗುವುದೋ ಏಕೆ? ಅಥವಾ ಪೀನ ದರ್ಪಣವನ್ನು ಸಾಮಾನ್ಯವಾಗಿ ವಾಹನಗಳಲ್ಲಿ ಹಿನ್ನೋಟ ದರ್ಪಣವಾಗಿ ಬಳಸ್ತಾರೆ ಏಕೆ? ಒಂದು ಪೀನ ದರ್ಪಣದ ಸಂಗಮ ದೂರ ಮತ್ತು ವಕ್ರತಾ ತ್ರಿಜ್ಯಗಳಿಗಿರುವ ಸಂಬಂಧವನ್ನು ಬರೀರಿ. ಜೈವಿಕ ಅನಿಲ ಸ್ಥಾವರದಲ್ಲಿ ಜೈವಿಕ ಅನಿಲವನ್ನು ಉತ್ಪಾದಿಸುವ ವಿಧಾನವನ್ನು ವಿವರಿಸಿರಿ ಮತ್ತು ಜೈವಿಕ ಅನಿಲದ ಯಾವುದಾದರೂ ಎರಡು ಲಕ್ಷಣಗಳನ್ನು ಬರೀರಿ. ನ್ಯೂಕ್ಲಿಯರ್ ಶಕ್ತಿಯಿಂದ ವಿದ್ಯುತ್ತನ್ನು ಹೇಗೆ ಉತ್ಪಾದಿಸ್ತಾರೆ? ಪರಮಾಣು ವಿದ್ಯುತ್ ಉತ್ಪಾದನೆಯ ಯಾವುದಾದರೂ ಎರಡು ಅಪಾಯಗಳನ್ನು ಬರೀರಿ. ಇನ್ನು ನಿಮ್ನ ದರ್ಪಣದ ಸಿ ವಸ್ತುವಿನಲ್ಲಿ ಸಿನಲ್ಲಿ ವಸ್ತು ಇಟ್ಟಾಗ ಪ್ರತಿಬಿಂಬ ಉಂಟಾಗುವಿಕೆಯ ತೋರಿಸೋ ರೇಖಾಚಿತ್ರ ಬರೀರಿ. ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಸ್ವಭಾವ ತಿಳಿಸಿ. ಎಫ್ ದರ್ಪಣದ ಪ್ರಧಾನ ಸಂಗಮ, ಸಿ ದರ್ಪಣದ ವಕ್ರತಾ ತ್ರಿಜ್ಯ. ನಕ್ಷತ್ರಗಳು ಮಿನುಗಿದಂತೆ ಕಾಣ್ತವೆ ಏಕೆ ವಿವರಿಸಿರಿ. ಸೂರ್ಯೋದಯದ ಕಾಲದಲ್ಲಿ ಸೂರ್ಯ ಕೆಂಪಾಗಿ ಕಾಣಲು ಕಾರಣ ಏನು? ಕಣ್ಣಿನ ಹೊಂದಾಣಿಕೆ ಸಾಮರ್ಥ್ಯ ಅಂದರೆ ಏನು? ಸಮೀಪ ದೃಷ್ಟಿ ದೋಷ ಅಂದರೆ ಏನು? ಈ ದೋಷ ಉಂಟಾಗಲು ಕಾರಣ ಏನು? ಮುಂದಿನ ಪ್ರಶ್ನೆ ನೋಡಿ. ಸುರುಳಿ F1 ಅಲ್ಲಿ ಬ್ಯಾಟರಿ ಮತ್ತು ಪ್ಲಗ್ ಕೀನ ಜೊತೆಗೆ ಸುರುಳಿ 2 ಗ್ಯಾಲ್ವನೋಮೀಟರ್ ಜೊತೆಗೆ ಸಂಪರ್ಕಿಸ್ರಿ. ಅವುಗಳನ್ನು ಚಿತ್ರದಲ್ಲಿ ತೋರಿಸುವಂತೆ ಪರಸ್ಪರ ಸಮೀಪದಲ್ಲಿ ಇಟ್ಟಿದ್ದಾರೆ. ಪ್ಲಗ್ ಕೀ ಕೆ ಅನ್ನು ಮುಚ್ಚಿದಾಗ, ಪ್ಲಗ್ ಕೀ ಕೆ ಅನ್ನು ತೆರೆದಾಗ ಗ್ಯಾಲ್ವನೋಮೀಟರ್ದಲ್ಲಿ ತಮ್ಮ ವೀಕ್ಷಣೆಯನ್ನು ಬರೀರಿ ಮತ್ತು ವೀಕ್ಷಣೆಗೆ ಕಾರಣಗಳನ್ನು ತಿಳಿಸಿ. ಇನ್ನು ಕೆಳಗಿನವುಗಳ ಕಾರ್ಯ ಬರೀರಿ. ಭೂ ಸಂಪರ್ಕ ತಂತಿ ಮತ್ತು ವಿದ್ಯುತ್ ಫ್ಯೂಸ್. 50 ಓಮ್ ಮತ್ತು 20 ಓಮ್ ರೋಧ ಹೊಂದಿರುವ ಎರಡು ರೋಧಕಗಳನ್ನು ಸಮಾಂತರವಾಗಿ ಜೋಡಿಸಿ. 12 ವೋಲ್ಟ್ ವಿಭವಾಂತರವಿರುವ ವಿದ್ಯುತ್ ಕೋಶಕ್ಕೆ ಸಂಪರ್ಕಿಸಿದೆ. ಈ ವಿದ್ಯುತ್ ಮಂಡಲದಲ್ಲಿ ಒಟ್ಟು ರೋಧವನ್ನು ಮತ್ತು ಮಂಡಲದಲ್ಲಿನ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ. 8 ಓಮ್ ರೋಧದಿಂದ ಪ್ರತಿ 2 ಸೆಕೆಂಡಿಗೆ 200 ಜೂಲ್ ಉಷ್ಣಶಕ್ತಿ ಉತ್ಪತ್ತಿಯಾದರೆ ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿರಿ ಅಂತ ಕೇಳಿದ್ದಾರೆ. ಇನ್ನು ಈ ಕ್ವಶನ್ ಪೇಪರ್ದಲ್ಲಿ ನಿಮಗೆ ಫಿಸಿಕ್ಸ್ಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಯಾವುದು ಅಂತ ಹೇಳೋದಾದರೆ, ಎಸ್, ವಿದ್ಯುತ್ ಆವೇಶಗಳ SI ಏಕಮಾನ ಯಾವುದು? ಆಭರಣಗಳ ಮೇಲೆ ಬರೆದಿರುವ ಹಾಲ್ಮಾರ್ಕ್ 916 ಇದನ್ನು ಓದಲು ವರ್ಧನಾ ಮಸೂರವಾಗಿ ಉಪಯೋಗಿಸುವ ಪೀನ ಮಸೂರದ ಸೂಕ್ತವಾದ ಸಂಗಮ ದೂರ ಎಷ್ಟು? ಒಂದು ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಇರ್ತವೆ. ಇದಕ್ಕೆ ಕಾರಣ ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತಕ್ಷೇತ್ರ ಹೇಗಿರ್ತದೆ. ಇನ್ನು ಒಂದು ಮಸೂರದ ವಕ್ರತಾ ತ್ರಿಜ್ಯ 30 ಸೆಂಟಿಮೀಟರ್ ಆದರೆ ಸಂಗಮ ದೂರ ಎಷ್ಟು ಕಂಡುಹಿಡಿರಿ. ಗಾಜಿನ ಚಪ್ಪಡಿಯ ಮೂಲಕ ಬೆಳಕಿನ ವಕ್ರೀಭವನದ ಪ್ರಯೋಗದಲ್ಲಿ ಪತನ ಕೋನ 90 ಡಿಗ್ರಿಗಿಂತ ಕಡಿಮೆ ಇರಬೇಕು ಏಕೆ? ಒಂದು ವಸ್ತುವನ್ನು ಪೀನ ಮಸೂರದ 2F1 ಮತ್ತು F1 ನಡುವೆ ಇಟ್ಟಾಗ ಉಂಟಾಗೋ ಪ್ರತಿಬಿಂಬವನ್ನು ತೋರಿಸೋ ರೇಖಾಚಿತ್ರ ಬರೀರಿ. F1 ಪೀನ ಮಸೂರದ ಪ್ರಧಾನ ಸಂಗಮ ಆಗಿರಲಿ. ಎ ಮತ್ತು ಬಿ ಎರಡು ವಾಹಕಗಳ ರೋಧಶೀಲತೆ ಕ್ರಮವಾಗಿ ಇದೆ. ಅವುಗಳಲ್ಲಿ ಯಾವುದು ವಿದ್ಯುತ್ ಸಾಗಾಣಿಕೆಯಲ್ಲಿ ಮತ್ತು ಉಷ್ಣೋತ್ಪನ್ನ ಸುರುಳಿಗಳ ತಯಾರಿಕೆಯಲ್ಲಿ ಬಳಸ್ತೀವಿ? ಓಮ್ನ ನಿಯಮವನ್ನು ಬಳಸ್ರಿ, ಕೋಷ್ಟಕವನ್ನು ಪೂರ್ಣ ಮಾಡ್ರಿ. ಒಂದು ವಿದ್ಯುತ್ ಜನಕದ ಚಿತ್ರವನ್ನು ಬರೆದು ಅದರಲ್ಲಿ ಕಾರ್ಬನ್ ಕುಂಚ ಮತ್ತು ಉಂಗುರಗಳನ್ನು ಗುರುತಿಸ್ರಿ.
ಒಂದು ಪೀನ ಮಸೂರದ ಸಂಗಮ ದೂರ ಕಂಡುಹಿಡಿಯುವ ಪ್ರಯೋಗ ವಿವರಿಸ್ರಿ. ಈ ಪೀನ ಮಸೂರದ ಸಂಗಮ ದೂರ ಒಂದು 100 ಸೆಂಟಿಮೀಟರ್ ಆದರೆ ಅದರ ಸಾಮರ್ಥ್ಯ ಕಂಡುಹಿಡಿರಿ. 12 ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ಒಂದು ವಿಕೇಂದ್ರೀಕರಿಸುವ ಮಸೂರದಿಂದ ಒಂದು ವಸ್ತುವನ್ನು 30 ಸೆಂಟಿಮೀಟರ್ ದೂರದಲ್ಲಿ ಇಟ್ಟಾಗ ಪ್ರತಿಬಿಂಬ ಮಸೂರದಿಂದ ಎಷ್ಟು ದೂರದಲ್ಲಿ ಉಂಟಾಗ್ತದೆ? ಪ್ರತಿಬಿಂಬದ ವರ್ಧನೆಯನ್ನು ಕಂಡುಹಿಡಿಯಿರಿ. ಸೌರಕೋಶಗಳ ಅನುಕೂಲ ಮತ್ತು ಅನಾನುಕೂಲಗಳನ್ನು ವಿವರಿಸಿರಿ. ಒಂದು ಸರಳ ವಿದ್ಯುತ್ ಮೋಟಾರ್ ಕಾರ್ಯನಿರ್ವಹಿಸುವ ತತ್ವವನ್ನು ವಿವರಿಸಿರಿ. ಈ ವಿದ್ಯುತ್ ಮೋಟಾರ್ನಲ್ಲಿ ಒಡಕು ಉಂಗುರಗಳ ಪಾತ್ರವೇನು? ವಾಣಿಜ್ಯ ಮೋಟಾರ್ಗಳು ಸರಳ ಮೋಟಾರ್ಗಳಿಗಿಂತ ಹೇಗೆ ಭಿನ್ನ ಅಂತ ಕೇಳಿದ್ದಾರೆ. ಇನ್ನು ವಿದ್ಯುತ್ ಪ್ರವಹಿಸುತ್ತಿರುವ ಒಂದು ನೇರವಾಹಕದ ಸುತ್ತ ಇರುವ ಕಾಂತಕ್ಷೇತ್ರಕ್ಕೆ ಅನ್ವಯಿಸಿ ಈ ಕೆಳಗಿನವುಗಳನ್ನು ವಿವರಿಸಿರಿ. ಕಾಂತಕ್ಷೇತ್ರದ ವಿನ್ಯಾಸವನ್ನು ಗುರುತಿಸೋದು, ಕಾಂತಕ್ಷೇತ್ರದ ತೀವ್ರತೆ ಹೆಚ್ಚಿಸೋದು, ವಿದ್ಯುತ್ ಪ್ರವಾಹದ ದಿಕ್ಕನ್ನು ಬದಲಿಸೋದು. ನೆಕ್ಸ್ಟ್, ಓಮ್ನ ನಿಯಮ ನಿರೂಪಿಸಿ ವಾಹಕವೊಂದರ ರೋಧ ಅವಲಂಬಿಸಿರುವ ಅಂಶಗಳನ್ನು ವಿವರಿಸಿರಿ. ಜೌಲನ ಉಷ್ಣೋತ್ಪಾದನಾ ನಿಯಮವನ್ನು ನಿರೂಪಿಸಿ ಈ ನಿಯಮದ ಗಣಿತದ ಸೂತ್ರವನ್ನು ಬರೀರಿ. ನನಗನ್ನಿಸ್ತದೆ ಇಷ್ಟು ನೀವು ಕವರ್ ಮಾಡಿದರೆ ಮಿನಿಮಮ್ 15ರಿಂದ 18 ಮಾರ್ಕ್ಸ್ಗಳನ್ನು ಆರಾಮಾಗಿ ಈ ವಿಡಿಯೋದಿಂದ ತಗೊಳ್ತೀರಿ. ಸೊ 25 ಮಾರ್ಕ್ಸ್ ಬರ್ತದೆ, ಬಟ್ ನಾನು ಮಿನಿಮಮ್ ಹೇಳ್ತಾ ಇದ್ದೆ ನಿಮಗೆ 15ರಿಂದ 18 ಮಾರ್ಕ್ಸ್ ಕ್ವಶನ್ಸ್ಗಳು ಬರ್ತಾವಂತ. ಸೊ ನ್ಯೂಕ್ಲಿಯರ್ ವಿದ್ಯುತ್ ಕ್ರಿಯಾಕಾರಿಯಲ್ಲಿ ಶಕ್ತಿಯ ಮೂಲ ಹೇಗಿರ್ತದೆ? ಇವುಗಳಲ್ಲಿ ವಿದ್ಯುತ್ನ ಕಾಂತೀಯ ಬಲರೇಖೆಗಳ ಯಾವುದು ಲಕ್ಷಣ ಅಲ್ಲ. 12 ವೋಲ್ಟೇಜ್ ವಿಭವಾಂತರ ಹೊಂದಿರುವ ಎರಡು ಬಿಂದುಗಳ ನಡುವಿನ 2 ಆಂಪಿಯರ್ ಆವೇಶಗಳ ನಡುವೆ ನಡೆದ ಕೆಲಸ. ಫ್ಲೆಮಿಂಗನ ಎಡಗೈ ನಿಯಮ ನಿರೂಪಿಸ್ರಿ. ಯಾವಾಗಲೂ ನೇರ, ಚಿಕ್ಕ ಮತ್ತು ಮಿತ್ತ ಪ್ರತಿಬಿಂಬವನ್ನು ಉಂಟು ಮಾಡೋ ಮಸೂರ ಯಾವುದು? ನೆಕ್ಸ್ಟ್, ಓಮ್ನ ನಿಯಮವನ್ನು ಅಭ್ಯಸಿಸಲು ಉಪಯೋಗಿಸುವ ವಿದ್ಯುನ್ಮಂಡಲದ ಚಿತ್ರ ಬರೀರಿ. ಅದರಲ್ಲಿ ವೋಲ್ಟಮೀಟರ್ ಅನ್ನು ಗುರುತಿಸ್ರಿ. ಜೈವಿಕ ರಾಶಿ ಒಂದು ನವೀಕರಿಸಬಹುದಾದ ಶಕ್ತಿಯ ಆಕರ. ಈ ಹೇಳಿಕೆಯನ್ನು ಸೂಕ್ತವಾದ ಕಾರಣದಿಂದ ಸಮರ್ಥಿಸಿ. ವಕ್ರೀಭವನದ ನಿಯಮಗಳನ್ನು ನಿರೂಪಿಸ್ರಿ. ಒಂದು ವಸ್ತುವನ್ನು ಪೀನಮಸೂರದ 2F1ಗಿಂತ ದೂರದಲ್ಲಿ ಇಟ್ಟಾಗ ಉಂಟಾಗುವ ಪ್ರತಿಬಿಂಬವನ್ನು ತೋರಿಸೋ ರೇಖಾಚಿತ್ರ ಬರೀರಿ. ಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವ ತಿಳಿಸಿ. ವಿದ್ಯುತ್ ಪ್ರವಾಹ ಅಂದರೆ ಏನು? ವಿದ್ಯುತ್ ಮಂಡಲದಲ್ಲಿ ಬ್ಯಾಟರಿಯ ಕಾರ್ಯವನ್ನು ತಿಳಿಸಿ. ಒಂದು ವಾಹಕದ ರೋಧ ಅವಲಂಬಿಸಿರುವ ಅಂಶಗಳನ್ನು ಬರೀರಿ. 20 ಆಂಪಿಯರ್ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು 4 ಓಮ್ ರೋಧವನ್ನು ಹೊಂದಿರುವ ವಾಹಕ ಸರಣಿ ಕ್ರಮದಲ್ಲಿ 6 ವೋಲ್ಟೇಜ್ನ ಶುಷ್ಕಕೋಶಕ್ಕೆ ಜೋಡಿಸಿದೆ. ಮಂಡಲದಲ್ಲಿ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ, ವಿದ್ಯುತ್ ದೀಪ ಹಾಗೂ ವಾಹಕದ ತುದಿಗಳ ನಡುವಿನ ವಿಭವಾಂತರ ಕಂಡುಹಿಡಿಯಿರಿ. ಸೊ ಇಲ್ಲಿ ಒಂದು ವಾಹಕದ ತಾಮ್ರದ ತಂತಿಯ ಬಗ್ಗೆ ಲೆಕ್ಕ ಇದೆ, ಅದನ್ನು ನೋಡ್ಕೊಡ್ರಿ. ಇನ್ನು ಬೆಳಕಿನ ವಕ್ರೀಭವನದ ನಿಯಮಗಳನ್ನು ಬರೀಲಿಕ್ಕೆ ಕೇಳಿದ್ದಾರೆ. ವಿಭಿನ್ನ ಮಾಧ್ಯಮ ವಿಭಿನ್ನ ವಕ್ರೀಭವನ ಸೂಚ್ಯಂಕ ಹೊಂದಲು ಏಕೆ ಕಾರಣ, ಅದರ 1.5 ವಕ್ರೀಭವನ ಸೂಚ್ಯಂಕದ ಅರ್ಥ ಕೇಳಿದ್ದಾರೆ. ಲಾಸ್ಟ್ 12 ಸೆಂಟಿಮೀಟರ್ ಸಂಗಮ ದೂರ ಹೊಂದಿರುವ ನಿಮ್ನ ಮಸೂರ ಅದರಿಂದ 10 ಸೆಂಟಿಮೀಟರ್ ದೂರದಲ್ಲಿ ಒಂದು ಪ್ರತಿಬಿಂಬವನ್ನು ಉಂಟು ಮಾಡ್ತದೆ. ಹಾಗಾದ್ರೆ ವಸ್ತು ಮಸೂರದಿಂದ ಎಷ್ಟು ದೂರದಲ್ಲಿ ಇಟ್ಟಿದ್ದಾರೆ? ಮಸೂರ ಉಂಟು ಮಾಡಿದ ವರ್ಧನೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇದರ ಸಹಾಯದಿಂದ ಪ್ರತಿಬಿಂಬದ ಸ್ವಭಾವವನ್ನು ಸಹಿತ ನಿಮಗೆ ಬರಲಿಕ್ಕೆ ಕೇಳಿದ್ದಾರೆ. ನೋಡಿ, ಸೈನ್ಸಲ್ಲಿ ಸ್ವಲ್ಪ ಅಪ್ಲೈಡ್ ಹೆಚ್ಚಿಗೆ ಇರ್ತದೆ. ಕನ್ಸೆಪ್ಟ್ಗಳು ಡೈರೆಕ್ಟಾಗಿ ನಿಮಗೆ ಕ್ವಶನ್ಸ್ಗಳು ಬರೋದಿಲ್ಲ. ನೀವು ಚೆನ್ನಾಗಿ ಓದಿದ್ರೆ ಮಾತ್ರ ಅದರದ್ದು ನಿಮಗೆ ಬೇಸಿಕ್ ನಿಮಗೆ ಗೊತ್ತಾಗ್ತದೆ. ಓಕೆನಾ? ಇಷ್ಟೇ ಇತ್ತು ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ಕೆಮಿಸ್ಟ್ರಿ ಮತ್ತು ಬಯಾಲಜಿ ಕ್ವಶನ್ಸ್ಗಳನ್ನ ನಿಮಗೆ ಶೇರ್ ಮಾಡ್ತೀನಿ. ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ.